ನಮಸ್ಕಾರ ಬಂಧುಗಳೇ, ಈ ಪ್ರಕರಣವನ್ನ ಪೊಲೀಸರ ನಿರ್ಲಕ್ಷ್ಯವೋ ಅಥವಾ ಮಾನವೀಯತೆಯೋ ಎಂಬ ಪ್ರಶ್ನೆ ಉದ್ಭವ ಆಗುತ್ತಿದೆ. ಯಾಕೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳನ್ನ ಗೂಡ್ಸ್ ಆಟೋಗಳಲ್ಲಿ ವಸ್ತುಗಳು ತುಂಬಿದ ರೀತಿ ತುಂಬಿಕೊಂಡು ಕರೆದುಕೊಂಡು ಹೋಗಲಾಗ್ತಾ ಇದೆ. ಹಲವು ಬಾರಿ ಪೊಲೀಸ್ ಇಲಾಖೆಯ ಗಮನಕ್ಕೆ ತಂದರೂ ಕೂಡ ಇಂತಹ ಪ್ರಕರಣಗಳು ಜಿಲ್ಲೆಯಲ್ಲಿ ರಿಪೀಟ್ ಆಗ್ತಲೇ ಇದಾವೆ. ಕ್ರೀಡಾಕೂಟಕ್ಕೆ ವಿದ್ಯಾರ್ಥಿಗಳನ್ನ ಗೂಡ್ಸ್ ಆಟೋದಲ್ಲಿ ಕರೆದುಕೊಂಡು ಬರಲಾಗ್ತಿತ್ತು. ಈ ಬಗ್ಗೆ ನಿಮ್ಮ Mandya ಇಂಡಿಯಾ ಟಿವಿ ಗಮನವನ್ನ ಸೆಳೆದಿತ್ತು. ಆದರೂ ಕೂಡ ಪೊಲೀಸ್ ಇಲಾಖೆ ಯಾವುದೇ ಕ್ರಮವನ್ನ ಕೈಗೊಂಡಿರಲಿಲ್ಲ. ಇದನ್ನ ನಾವು ಮಾನವೀಯತೆ ಅನ್ನಬೇಕಾ ಅಥವಾ ಕರ್ತವ್ಯ ನಿರ್ಲಕ್ಷ್ಯ ಅಂತ ಹೇಳ್ಬೇಕಾ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಇದರ ಜೊತೆಗೆ ಶಿಕ್ಷಕರು ಮಾಡುತ್ತಿರುವಂತಹ ಎಡವಟ್ಟು ವಿದ್ಯಾರ್ಥಿಗಳ ಜೀವನದ ಜೊತೆ ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳಿರ್ಬೋದು ಅಥವಾ ಖಾಸಗಿ ಕಾರ್ಯಕ್ರಮಗಳು ಇರ್ಬೋದು, ಈ ಕಾರ್ಯಕ್ರಮಗಳಿಗೆ ವಿದ್ಯಾರ್ಥಿಗಳನ್ನ ಗೂಡ್ಸ್ ಆಟೋಗಳಲ್ಲಿ ವಸ್ತುಗಳನ್ನ ಅಥವಾ ಸರಕುಗಳನ್ನು ತುಂಬಿದ ರೀತಿಯಲ್ಲಿ ತುಂಬಿಕೊಂಡು ಕರೆದುಕೊಂಡು ಹೋಗಲಾಗ್ತಾ ಇದೆ. ಒಂದು ಆಟದಲ್ಲಿ ಕನಿಷ್ಠ ಇಪ್ಪತ್ತರಿಂದ ಗರಿಷ್ಠ ನಲವತ್ತು ನಲವತ್ತೈದು ಮಕ್ಕಳನ್ನ ತುಂಬಿಕೊಂಡು ಕರೆದುಕೊಂಡು ಹೋಗಲಾಗ್ತಾ ಇದೆ. ನಿಮ್ಗೆ ಈಗಾಗ್ಲೇ ಗೊತ್ತೇ ಇದೆ, ರಾಯಚೂರಿನಲ್ಲಿ ನಡೆದಂತಹ ಅಪಘಾತ ಪ್ರಕರಣ ಇಡೀ ದೇಶದ ಗಮನವನ್ನ ಸೆಳೆದಿತ್ತು. ಶಾಲಾ ವಾಹನದಲ್ಲೇ ಹೋಗುತ್ತಿದ್ದಂತಹ ವಿದ್ಯಾರ್ಥಿಗಳ ವಾಹನ ಸರ್ಕಾರಿ ಬಸ್ಸಿಗೆ, ಅಂದ್ರೆ K S R T C ಬಸ್ಸಿಗೆ ಡಿಕ್ಕಿಯನ್ನ ಹೊಡೆದ ಹಿನ್ನೆಲೆಯಲ್ಲಿ ಹಲವು ವಿದ್ಯಾರ್ಥಿಗಳು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ರು. ಮತ್ತೆ ಕೆಲವು ವಿದ್ಯಾರ್ಥಿಗಳು ಶಾಶ್ವತ ಅಂಗವೈಕಲ್ಯಕ್ಕೆ ಒಳಗಾದರು. ಇಂತಹ ಪ್ರಕರಣ Mandya ಜಿಲ್ಲೆಯಲ್ಲಿ ನಡೆಯಬಾರದು ಎಂಬ ಉದ್ದೇಶದ ಒಂದಿಗೆ ಈ ವರದಿಯನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇನ್ನಾದರೂ ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ ಮತ್ತೆ ಸಾರಿಗೆ ಇಲಾಖೆ ಎಚ್ಚರಿಕೆ ಕ್ರಮವನ್ನ ವಹಿಸಬೇಕಾಗಿದೆ. ಮಾನವೀಯತೆಯನ್ನ ಒಂದು ಬದಿಗೆ ಇಟ್ಟು ಮಕ್ಕಳ ಪ್ರಾಣವನ್ನ ಕಾಪಾಡುವಂತಹ ಕರ್ತವ್ಯವನ್ನ ಇಲಾಖೆ ಅಧಿಕಾರಿಗಳು ಮಾಡಬೇಕಾಗಿದೆ. ಧನ್ಯವಾದಗಳು.